ಈಗ ನಮ್ಮ ಗೃಹ ಸಚಿವರು ಮಾನ್ಯ ಅಮಿತ್ ಶಾರವರು ಈ ಈ ಕಾಲದ ಚಾಣಕ್ಯ ಅಂತಾನೆ ಹೆಸರನ್ನು ಪಡ್ಕೊಂಡಿರ್ತಕ್ಕಂಥವ್ರು. ನಮ್ಮ ಇಡೀ ನಾಲ್ಕು ಕ್ಷೇತ್ರಗಳ ಲೋಕಸಭಾ ಅಭ್ಯರ್ಥಿಗಳು, ನಮ್ಮೆಲ್ಲ ಸಂಘಟನೆಯ ಪದಾಧಿಕಾರಿಗಳ ಜೊತೆ ಮಾತನಾಡಿ ಕೆಲವು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ, ಯಾವ ರೀತಿ ನಾವು ಗೆಲ್ಲಬೇಕು ಅಂತ.
Sir, S R Vishwanath ಕೆಲಸ ಮಾಡ್ತಾರೆ ಸರ್ ನಿಮ್ ಜೊತೆಗೆ, ಅವರು
Sir, S R Vishwanath ಅವರು.
ಎಲ್ಲ ಒಳ್ಳೇದಾಗ್ತದೆ.
ಒಪ್ಕೊಂಡಿದ್ದಾರೆ ಸರ್.
ನಾನು ಹೇಳ್ತಾನೆ ಇದ್ದೀನಿ, ಅವರು ನಮ್ಮ ಸ್ನೇಹಿತರು, ಎಲ್ಲ ಒಳ್ಳೇದಾಗ್ತದೆ. ನಾಳೆಯಿಂದ ತಾವು ನೋಡ್ತೀವಿ,
ಅವ್ರ ಜೊತೆ ಮಾತಾಡಿದ್ದಾರೆ ಸರ್ ಅಮಿತ್ ಶಾ ಅವರು ಇವತ್ತು.
ಎಲ್ಲ ಒಳ್ಳೇದಾಗ್ತದೆ.
Yes sir, yes sir, yes sir.
ಐದು ಪಾರ್ಲಿಮೆಂಟ್ಗಳ ಕ್ಷೇತ್ರದ ಕೋರ್ ಕಮಿಟಿ ಮೀಟಿಂಗು ಅಮಿತ್ ಶಾಜಿಯವರ ಅಧ್ಯಕ್ಷತೆಯಲ್ಲಿ, ವಿಜಯೇಂದ್ರ ಅವರ ಅಧ್ಯಕ್ಷತೆಯಲ್ಲಿ, ಯಡಿಯೂರಪ್ಪನವರ ಅಧ್ಯಕ್ಷತೆಯಲ್ಲಿ ಐದು ಲೋಕಸಭಾ ಕ್ಷೇತ್ರಗಳ ಕೋರ್ ಕಮಿಟಿ ಸಭೆ ನಡೆದಿದೆ. ಆ ಸಭೆಯಲ್ಲಿ ಒಂದೊಂದು ಲೋಕಸಭಾ ಕ್ಷೇತ್ರದ ಅಲ್ಲಿರ್ತಕ್ಕಂಥ ಹಲವಾರು ಭಿನ್ನಾಭಿಪ್ರಾಯಗಳು, ಸಮಸ್ಯೆಗಳ ಬಗ್ಗೆ ಎಲ್ಲವೂ ಕೂಡ ಬಗೆಹರಿಸಿ ಇವತ್ತು ಎಲ್ರಿಗೂ ಕೂಡ ಒಂದು ಕಿವಿ ಮಾತನ್ನು ಅಮಿತ್ ಶಾಜಿಯವರು ಹೇಳಿದ್ದಾರೆ. ನೀವೆಲ್ಲರೂ ಒಗ್ಗಟ್ಟಾಗಿ ಸಾಮೂಹಿಕವಾಗಿ ಈ ಐದು ಪಾರ್ಲಿಮೆಂಟ್ ಕ್ಷೇತ್ರದ ಅಭ್ಯರ್ಥಿಗಳನ್ನು ನೀವೆಲ್ಲರೂ ಗೆಲ್ಲಿಸ್ಕೊಂಡು ಬರಬೇಕು. ನರೇಂದ್ರ ಮೋದಿಜಿಯವರನ್ನು ಕೈ ಬಲಪಡಿಸಬೇಕು. ಅವರು ಮತ್ತೆ ಕೂಡ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಬೇಕು ಅಂದರೆ ನಿಮ್ಮೆಲ್ಲರೂ ಶಕ್ತಿ ತುಂಬಬೇಕು.
ಸರ್, ಚಿಕ್ಕಬಳ್ಳಾಪುರದ ಬಗ್ಗೆ ಏನ್ ಹೇಳಿದ್ರು ಸರ್? ಚಿಕ್ಕಬಳ್ಳಾಪುರದ ಯಲಹಂಕ ವಿಶ್ವನಾಥ್ ಅವರು ಬಂದಿರಲಿಲ್ಲ ಇವತ್ತು.
ವಿಶ್ವನಾಥ್ ಅವರು ಬಂದಿದ್ದರು, ಈಗಿದ್ರು. ವಿಶ್ವನಾಥ್ ಅವರು ಮಾತಾಡಿದ್ರು, ಅಮಿತ್ ಶಾಜಿಯವರು ಹೇಳಿದ್ರು, ಇಲ್ಲ ಸರ್ ನಾವು ಮಾಡ್ತೀವಿ, ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು ಅಂದರೆ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ನಾವು ಗೆಲ್ಲಿಸ್ತೀವಿ ಅನ್ನೋ ಭರವಸೆಯನ್ನು ವಿಶ್ವನಾಥ್ ಅವರು ಕೊಟ್ಟಿದ್ದಾರೆ. ಅಲ್ಲೇನು ಭಿನ್ನಾಭಿಪ್ರಾಯಗಳು, ಸಮಸ್ಯೆಗಳಿಲ್ಲ, ಎಲ್ಲವೂ ಕೂಡ ಸುಲಲಿತವಾಗಿ ಬಗೆಹರಿದಿದ್ದಾವೆ. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಇವತ್ತು ಡಾಕ್ಟರ್ ಸುಧಾಕರ್ ಅವ್ರನ್ನ ನಾವು ಗೆಲ್ಲಿಸ್ತೀವಿ ಅನ್ನೋ ಭರವಸೆಯನ್ನು ಕೂಡ ನಾವೆಲ್ಲರೂ ಅಮಿತ್ ಶಾಜಿ ಅವರಿಗೆ ಕೊಟ್ಟಿದ್ದೇವೆ.
Sir, Sudhakar ಅವರು ವಿಶ್ವನಾಥ್ ಅವರು ಕೋಲ್ಡ್ ವಾರ್ ಕ್ಲಿಯರ್ ಆಯ್ತಾ ಸರ್?
ಕ್ಲಿಯರ್ ಆಯ್ತು, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಯ್ತು. ನೀವು ನಾಳೆಯಿಂದ ನೀವೇ ನೋಡಿ, ಈಗ ಬರ್ತಾರೆ ಇವಾಗ ಕೇಳಿ.
ವಿಶ್ವನಾಥ್ ಅವ್ರು ಮಾತಾಡಿದಾರೆ ಸರ್, ಚಾಮರಾಜನಗರ ಮತ್ತೆ ಮೈಸೂರಲ್ಲಿ ನಾವು ಗೆದ್ದಿಲ್ಲ ಅಂದ್ರೆ ನಮ್ಮನ್ನ ಯಾರು ಮುಟ್ಟೋರು ಯಾರು ಇಲ್ಲ ಅಂತ ಹೇಳಿದಾರೆ ಸರ್.
ಹಾಂ ಹಾಂ ಯಾರು?
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸರ್ ಅಂದ್ರೆ ಇಂಡೈರೆಕ್ಟ್ ಆಗಿ ಚಾಮರಾಜನಗರ.
ಸಿದ್ದರಾಮಯ್ಯನವರಾ?
ಹಾ.
ಸಿದ್ದರಾಮಯ್ಯನವ್ರಿಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಭಯ ಬಂದಂಗೆ ಕಾಣ್ತದೆ. ಯಾಕೆಂದರೆ ನಾನು ಅವ್ರ ಕ್ಷೇತ್ರದಲ್ಲೇ ಹೇಳಿದ್ದಾರೆ, ಈ ಸಾರಿ ನಾನು ಅರವತ್ತು ಸಾವಿರ ಮತಗಳ ಅಂತರದಿಂದ ನೀವು ಲೀಡ್ ಕೊಟ್ಟು ಗೆಲ್ಲಿಸ್ಬೇಕು, ನಾನು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಗೆಲ್ಲಿಸ್ತೀರಾ ಅಂತ ಕೇಳೋರೆ. ಅವರು ಹ್ಞೂ ಅಂದರು.
Yes sir.
ಅವ್ರಿಗೆಲ್ಲ ಒಂದು ಕಡೆ ಸ್ವಲ್ಪ ಭಯ ಬಂದಂಗಿದೆ.
Okay sir, thank you. ಏ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಎಲ್ರಿಗೂ ನಮಸ್ಕಾರ, ಒಳ್ಳೇದಾಗಲಿ.